Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಸಾಯಿನಾಥರ ಭಕ್ತರು ಅಪಾರವಾಗಿ ಇದ್ದಾರೆ. ಅಂದರೆ ಸಾಯಿನಾಥರ ಒಂದು ಕಥೆಗಳನ್ನು, ಅಷ್ಟು ಶಕ್ತಿದಾಯಕವಾದ ಸಂದೇಶಗಳನ್ನು ನಾವು ಕೇಳಿದಾಗ ನಮ್ಮ ಜೀವನಕ್ಕೆ ಏನು ಉಪಯೋಗ ಆಗಬಹುದು ಅಂತ ಸುಮಾರು ಜನ ಅಂದ್ಕೊಳ್ಬಹುದು. ನಿಜವಾಗ್ಲೂ ನಾವು ಈ ಕಥೆಗಳನ್ನು ಕೇಳಿದ್ರೆ ಸಾಕು, ನಮಗೂ ಕೂಡ ತುಂಬ ಒಳ್ಳೆಯದಾಗುತ್ತೆ. ನಾವು ಏನು ಅಂದ್ಕೊಳ್ತೀವೋ ಆ ಒಂದು ಕಷ್ಟಕ್ಕೆ ಸಾಯಿನಾಥರ ಅನುಗ್ರಹ ತಪ್ಪದೇ ಸಿಗೋದ್ರಿಂದ ನೀವು ಇದನ್ನು ಸಮಯ ಇಟ್ಟು ಒಂದು ಸಾರಿ ಕೇಳ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಈ ಸಂದೇಶದಲ್ಲಿ ಒಂದು ಬಹಳ ಮುಖ್ಯವಾದ ಪರಿಹಾರ ಕೂಡ ಇದೆ ಸ್ನೇಹಿತರೆ. ಈಗ ನಾವು ಸಾಯಿನಾಥರ ದೇವಸ್ಥಾನಕ್ಕೆ ಹೋದಾಗ ನಮಗೆ ಏನಲ್ಲಿ ಬಹಳ ಮುಖ್ಯವಾಗಿ ಕೊಡೋದು ವಿಭೂತಿ. ಆ ವಿಭೂತಿಯ ಪರಿಹಾರನ ಈ ದಿನ ತಿಳಿಸ್ತಾ ಇದ್ದೀನಿ. ಸಾಯಿನಾಥರ ಒಂದು ಸಂದೇಶವನ್ನು ಈಗ ನಾವೆಲ್ಲರೂ ತಿಳ್ಕೊಳ್ಳೋಣ. ಒಬ್ಬ ತಾಯಿ ಇರ್ತಾಳೆ, ದೇವಸ್ಥಾನಕ್ಕೆ ಹೋಗಿ ಬರೋದು ಮಾಡ್ತಾ ಇರ್ತಾಳೆ. ಆದರೆ ಅಲ್ಲಿ ಕೊಡುವ ವಿಭೂತಿಯನ್ನು ಆ ತಾಯಿ, ನಾವು ದೇವಸ್ಥಾನಕ್ಕೆಲ್ಲ ಹೋದಾಗ ನೋಡ್ತಾ ಇರ್ತೀವಿ, ಏನಾದರೂ ಬೊಟ್ಟು ಇಟ್ಕೊಳ್ತೀವಿ, ಮತ್ತು ಇನ್ನು ಮಿಕ್ಕಿರುವಂಥದ್ದನ್ನು ವಿಭೂತಿ ಆಗಿರಬಹುದು, ಕುಂಕುಮ ಆಗಿರಬಹುದು, ಅಲ್ಲೇ ದೇವಸ್ಥಾನದಲ್ಲೇ ಒಂದು ಸೈಡಲ್ಲೆಲ್ಲೋ ಹಾಕ್ಬಿಟ್ಟು ನಾವು ನಮ್ಮ ಪಾಡಿಗೆ ನಾವು ಬಂದುಬಿಡ್ತೀವಿ. ಅದು ನಾವು ಅದೇ ಥರನೇ ಮಾಡೋದಲ್ವ, ಯಾರೋ ಒಬ್ಬೊಬ್ಬರು ಮಾತ್ರ ತಗೊಂಡು ಬರ್ತಾರೆ. ಆದರೆ ಆ ತಾಯಿ ಒಬ್ಬಳು, ಆ ತಾಯಿಗೆ ಗೊತ್ತಿರುತ್ತೆ, ದೇವಸ್ಥಾನಕ್ಕೆ ಹೋದಾಗ ವಿಭೂತಿಯನ್ನು ಕೊಟ್ಟಿದ್ದನ್ನು ನಾನು ತಗೊಂಡು ಬರಬೇಕು ಅಂತ ಅಂದ್ಕೊಂಡ್ರು ಅದು ಆಗ್ತಾ ಇರೋದಿಲ್ಲ ಸ್ನೇಹಿತರೆ. ಯಾವಾಗ್ಲೂ ಆ ತಾಯಿ ಒಂದು ಕನಸಲ್ಲಿ ಬಾಬಾ ಬಂದು ನಿನಗೆ ಈ ವಿಭೂತಿಯನ್ನು ತೆಗೆದುಕೋ ಮಗು, ನಿನ್ನ ಸೆರಗಲ್ಲಿ ಇದನ್ನು ಗಂಟಾಕಿ ಇಟ್ಕೋ, ಅದೃಷ್ಟ ಅನ್ನೋದು ನಿನ್ನ ಜೊತೆಯಲ್ಲೇ ಸದಾ ಇರುತ್ತೆ ಅಂತಂದ್ಬಿಟ್ಟು ಕನಸಲ್ಲಿ ಬರೋ ಥರ ಆಗ್ತಾ ಇರುತ್ತಂತೆ ಆ ಫೀಲು ಸ್ನೇಹಿತರೆ. ಆದರೆ ಆ ತಾಯಿ ಅದನ್ನೇನು ನಿರ್ಲಕ್ಷ್ಯ ಮಾಡ್ಕೊಂಡು ಬರ್ತಾ ಇರ್ತಾಳೆ. ಏನೋ ಒಂದು ಕನಸು ಬಂದಿತ್ತು ಬಿಡು ಅಂತಂದ್ಬಿಟ್ಟು ಆ ಥರ ಮಾಡಿಕೊಂಡು ಪ್ರತಿ ಸಾರಿನೂ ಅದೃಷ್ಟದ ರೂಪದಲ್ಲೇ ಆ ತಾಯಿಗೆ ಬಂದಿರೋದು. ಅದನ್ನು ಆ ತಾಯಿ ಸ್ವೀಕಾರ ಮಾಡಿದರೆ ಇನ್ನೂ ಎಷ್ಟು ಒಳ್ಳೆಯದಾಗ್ತಾ ಇತ್ತು. ಆದರೆ ಆ ತಾಯಿ ಅದನ್ನು ನಿರ್ಲಕ್ಷ್ಯ ಮಾಡಿಕೊಂಡು ಯಾವಾಗಲೂ ದೇವಸ್ಥಾನಕ್ಕೆ ಹೋಗೋದು ಬರೋದು, ಅಲ್ಲಿ ಒಂದು ವಿಭೂತಿ ಕೊಟ್ಟರೆ ಅದನ್ನು ಇಟ್ಕೊಂಡು ಮತ್ತೆ ಅಲ್ಲೇ ಹಾಕ್ಬಿಟ್ಟು ಬರ್ತಾಯಿದ್ಲು. ಆದರೆ ಒಂದು ದಿನ ಎಷ್ಟು ಪವಾಡ ಆಯಿತು ಅಂದರೆ, ದೇವಸ್ಥಾನದಲ್ಲೇ ದೇವಸ್ಥಾನ ಆ ತಾಯಿ ಪ್ರದಕ್ಷಿಣೆ ಪೂಜೆ ಎಲ್ಲ ಮುಗಿಸ್ಕೊಂಡು ಪ್ರಸಾದ ತಗೊಂಡು ಈಚೆ ಬರಬೇಕಾದ್ರೆ ಒಬ್ಬ ಏಜ್ ಆಗಿರುವಂಥ ತಾತ ಅವರು ಈ ತಾಯಿಯನ್ನು, ಮಗು ಯಾಕಮ್ಮ ವಿಭೂತಿಯನ್ನು ನೀನು ಅಲ್ಲೇ ಹಾಕಿಬಿಟ್ಟೆ, ಅದನ್ನು ತಗೊಂಡೋಗು, ನಿನ್ನ ಸೆರಗಲ್ಲಿ ಗಂಟು ಹಾಕ್ಕೊಂಡು ಹೋಗು, ನಿನಗೆ ಏನು ಎಲ್ಲ ಕೊರತೆ ಇದೆ ನೋಡು, ಅದೆಲ್ಲನೂ ಆ ಬಾಬಾನೇ ನೀಗಿಸ್ತಾನೆ ಮಗು ಅಂತಂದ್ಬಿಟ್ಟು. ಹ್ಞೂ ಹೌದು ತಾತ, ಯಾವಾಗಲೂ ನನಗೂ ಕೂಡ ಈ ಥರ ಕನಸಲ್ಲಿ ಬಂದಿತ್ತು ವಿಭೂತಿ, ಆದರೆ ನಾನು ಏನು ಮಾಡಬೇಕು, ಅದನ್ನು ತಗೊಂಡು ಏನು ಮಾಡಬೇಕು ಅನ್ನೋದೇ ನನಗೆ ಗೊತ್ತಿರಲಿಲ್ಲ, ಅದರಿಂದನೇ ನಾನು ಅಷ್ಟು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಲಿಲ್ಲ ಅಂತಂದ್ಬಿಟ್ಟು ಹೇಳಿಬಿಟ್ಟು ಒಂದು ಎರಡು ಹೆಜ್ಜೆ ಮುಂದೆ ಹೋದ್ಲಂತೆ. ಮತ್ತು ಹಿಂದೆ ತಿರುಗಿ ನೋಡಿದ್ರೆ ಆ ತಾತ ಏಜ್ ಆಗಿರುವಂಥವರು ಇರಲಿಲ್ಲ. ಅಂದರೆ ಇನ್ನೊಂದು ಸಾರಿ ಏನೋ ಒಂದು ಡೌಟ್ ಕ್ಲಾರಿಟಿ ಮಾಡ್ಕೊಳ್ಳೋದಕ್ಕೋಸ್ಕರ ಈ ಥರ ತಿರುಗಿ ನೋಡಿದ್ಲಂತೆ, ಏನೋ ದೊಡ್ಡೋರು ಇವ್ರಿಗೆ ಗೊತ್ತಿರುತ್ತೆ ಅಂತಂದ್ಬಿಟ್ಟು. ಆದರೆ ಅಲ್ಲಿ ಆ ತಾತ ಕಾಣಿಸ್ಲಿಲ್ವಂತೆ. ಒಂಥರ ಆಶ್ಚರ್ಯ ಆ ತಾಯಿಗೆ, ಈಗ ಇದ್ದ ಮನುಷ್ಯ ಎಲ್ಲೋದ್ರು, ನಾನು ಎರಡೇ ಎರಡು ಹೆಜ್ಜೆ ಇಟ್ಟೆ ಅಂತಂದ್ಬಿಟ್ಟು, ಸರಿ ಏನೋ ಇರಬಹುದು ಅಂತಂದ್ಬಿಟ್ಟು ಆ ತಾಯಿ ದೇವಸ್ಥಾನದ ಒಳಗೆ ಹೋಗಿ ಆ ಪ್ರಸಾದ ಅಂತಂದ್ಬಿಟ್ಟು ವಿಭೂತಿಯನ್ನು ತಗೊಂಡು ಆ ತಾಯಿಯ ಸೆರಗಲ್ಲಿ ಗಂಟಾಕ್ಕೊಂಡ್ಲಂತೆ. ನಾವೆಲ್ಲ ನೋಡ್ತಾ ಇರ್ತೀವಿ ಸ್ನೇಹಿತರೆ, ಈಗ ಎಲ್ಲನೂ ಯಾರೂ ಸೆರಗಲ್ಲಿ ಏನೂ ಗಂಟಾಕ್ಕೊಳ್ಳೋದಿಲ್ಲ. ಮೊದಲ ಕಾಲದಲ್ಲೆಲ್ಲ ಅಮ್ಮಂದಿರು ಅಜ್ಜಿಯರು ನಾವು ನೋಡಿಕೊಂಡೇ ಬೆಳೆದಿರ್ತೀವಿ. ಏನೇ ಒಂದು ಕಾಸಿದ್ರೂ ಅಷ್ಟೇ ಆ ಒಂದು ಸೆರಗಲ್ಲಿ ಗಂಟಾಕ್ಕೊಂಡು ಮಕ್ಕಳು ಸ್ಕೂಲ್ಗೆ ಹೋಗಬೇಕಾದ್ರೆ ಮತ್ತು ಕಾಲೇಜ್ಗೆ ಹೋಗಬೇಕಾದ್ರೆ ಎಲ್ಲಾದರೂ ಕೆಲಸಕ್ಕೆ ಆಚೆ ಹೋಗಬೇಕಾದ್ರೆ ಆ ಸೆರಗಿಂದ ತೆಗೆದು ಕೊಡ್ತಾಯಿದ್ರು. ಆವಾಗ ನಿಜವಾಗ್ಲೂ ಏನೇ ಬಡತನ ಇದ್ರೂ ಆ ಪ್ರೀತಿ ವಾತ್ಸಲ್ಯ ಮತ್ತು ಈ ಕಠೋರವಾದ ಸಮಸ್ಯೆಗಳು ಅನ್ನೋದು ಅವ್ರು ನಿಜವಾಗ್ಲೂ ಎದುರಿಸ್ತಾ ಇರಲಿಲ್ಲ. ಎಲ್ಲರೂ ನಾವು ನೋಡಿರ್ತೀವಿ ನೋಡಿ, ಈಗ ನಮಗೆ ಲಕ್ಷಗಳಾದರೂ ಸಾಕಾಗಲ್ಲ, ಕೋಟಿಗಳಾದರೂ ಸಾಕಾಗಲ್ಲ. ಆಗ ನಿಜವಾಗ್ಲೂ ತುಂಬ ಚಿಕ್ಕ ಅಮೌಂಟಲ್ಲೇ ಎಷ್ಟು ಸಂತೋಷದಿಂದ ಬದುಕಿ ಬಾಳ್ದಂಥವ್ರನ್ನ ನಾವು ನೋಡಿ ಬಂದಿದ್ದೀವಿ. ಆ ಥರ ಜೀವನ ನಾವುಗಳು ಕೂಡ ನಡೆಸ್ಕೊಂಡೇ ಬಂದಿರ್ತೀವಿ. ಈಗ ಆ ಥರ ಆಗೋದಿಲ್ಲ. ಅದರಲ್ಲಿ ಪ್ರೀತಿ ಕೂಡ ಅಡಗಿರುತ್ತೆ, ಒಂದು ಕೇರ್ ಅಡಗಿರುತ್ತೆ. ಒಳ್ಳೇದಾಗಲಿ ನಿನಗೆ, ಹೋಗ್ಬಿಟ್ಟು ಬಾ ಮಗು ಅಂತಂದ್ಬಿಟ್ಟು ಅದನ್ನು ಕೊಡುವಾಗ ಎಷ್ಟು ಶ್ರೀರಕ್ಷೆಯಾಗಿ ಕೊಡ್ತಾಯಿದ್ರು ಸ್ನೇಹಿತರೆ, ಆಶೀರ್ವಾದ ಅಂತ ಕೊಡ್ತಾಯಿದ್ರು. ಅದೇ ಥರ ಅದಕ್ಕೋಸ್ಕರ ಅದು ಆ ಒಂದು ಇದರ ಅರ್ಥದಲ್ಲೇ ಇರ್ಬೋದು ಅಂತಂದ್ಬಿಟ್ಟು ಆ ತಾಯಿ ಅದನ್ನು ಸೆರಗಲ್ಲಿ ವಿಭೂತಿಯನ್ನು ತೆಗೆದುಕೊಂಡು ಬಂದ್ಲಂತೆ. ತೆಗೆದುಕೊಂಡು ಬಂದು ಎಷ್ಟೇ ಕಷ್ಟ ಪರೀಕ್ಷೆಗಳಿದ್ರೂ ಆ ತಾಯಿಗೆ ಇದು ಯಾವುದೂ ತೋಚೇ ಇರಲಿಲ್ಲ. ಬಾಬಾನೇ ತಿಳಿಸಿಕೊಟ್ಟ ಒಂದು ಸಂದೇಶ. ಆದರೆ ಅದನ್ನು ಆ ತಾಯಿ ನಿರ್ಲಕ್ಷ್ಯ ಮಾಡ್ಕೊಂಡು ಬರ್ತಾ ಇದ್ಲು. ಆಗ ಒಂದು ತಾತನ ರೂಪದಲ್ಲಿ ಬಂದು ತಿಳಿಸಿದಂಥ ಮಹಾ ವ್ಯಕ್ತಿ ಆಮೇಲೆ ಅದನ್ನು ಫಾಲೋ ಮಾಡಿದ್ಲಂತೆ. ತಗೊಂಡು ಬಂದು ಸ್ವಲ್ಪ ಆ ತಾಯಿ, ಈಗ ಜಾಸ್ತಿ ಎಲ್ಲ ನಾವು ವಿಭೂತಿನ ಕೂಡ ತಗೊಳ್ಳೋದಕ್ಕಾಗೋದಿಲ್ಲ ಸ್ನೇಹಿತರೆ, ಸ್ವಲ್ಪ ತಗೊಂಡು ನೀವು ಒಂದೇ ಒಂದು ಪಿಂಚ್ ಆಗುವಷ್ಟು ನೀರಲ್ಲಿ ಬೆರೆಸಿ, ಆ ವಾಟರ್ಗೆ ಬಹಳ ಶಕ್ತಿ ಇರುತ್ತೆ. ನೀರಿನ ಜೊತೆ ವಿಭೂತಿ ಸೇರಿದಾಗ ನಮಗೆ ಅದೊಂದು ತೀರ್ಥ ಪ್ರಸಾದದ ರೂಪದಲ್ಲೇ ಆಗೋದ್ರಿಂದ ಏನೇ ಒಂದು ಕಷ್ಟ ಬಂದಾಗ ನೀವು ಹೇಳಿಕೊಂಡು ಅದನ್ನು ಕುಡಿಬೇಕಾಗುತ್ತೆ. ಕುಡಿದಾಗ ನಮಗೆ ಒಂದು ಏನು, ಇಷ್ಟು ದಿನ ನಾವು ಏನೋ ನಿರಾಸಕ್ತರಾಗಿರ್ತೀವಿ, ಏನು ಕೇಳಿದ್ರು ಏನಾದ್ರೂ ಆಗ್ತಾನೇ ಇರೋದಿಲ್ಲ ಅಂತಂದ್ಬಿಟ್ಟು ಈ ರೀತಿ ಪ್ರಯತ್ನ ಆ ತಾಯಿ ಪಟ್ಲಂತೆ ಸ್ನೇಹಿತರೆ. ಇನ್ನು ಮಿಕ್ಕಿದ್ದಾಗೆ ಸೆರಗಲ್ಲೇ ಇಟ್ಕೊಂಡು ಇದ್ಲಂತೆ. ನೀವು ಅಂದ್ಕೊಳ್ಬಹುದು, ಅಕ್ಕ ನಾವು ಜೆಂಟ್ಸ್ ಮತ್ತು ನಾವೇನು ಮಾಡಬೇಕು ಅಂತಂದ್ಬಿಟ್ಟು. ಚಿಕ್ಕದ ಒಂದು ಪೇಪರಲ್ಲಿ ಪೊಟ್ಟಣ ಕಟ್ಟಿಬಿಟ್ಟು ನಮ್ಮ ಜೊತೆ ಇಟ್ಕೊಂಡ್ರೆ ಸ್ನೇಹಿತರೆ, ಬಾಬಾ ಸದಾ ನಮ್ಮ ಜೊತೆ ಇರ್ತಾರೆ. ನಮಗೆ ಏನೇ ಕಷ್ಟ ಬಂದ್ರೂ, ಕಷ್ಟ ಬರಬಾರ್ದು ಅಂತ ದಯವಿಟ್ಟು ಯಾರು ಕೇಳ್ಕೊಳ್ಳೋದಕ್ಕೆ ಹೋಗಬೇಡಿ. ಕಷ್ಟ ಇಲ್ಲದೆ ಜೀವನ ಜೀವನನೇ ಅಲ್ಲ. ಕಷ್ಟ ಬರಬೇಕು, ಆದರೆ ಅದನ್ನು ಯಾವ ರೀತಿ ಮೆಟ್ಟಿ ಮುಂದೆ ಹೋಗಬೇಕು ಅನ್ನುವ ಆತ್ಮಸ್ಥೈರ್ಯ, ಧೈರ್ಯ ನೀನು ನಮಗೆ ಕೊಡು ತಂದೆ, ನೀನು ನಮ್ಮ ಜೊತೆ ಯಾವಾಗಲೂ ಇರು ಅಂತ ನಾವು ಕೇಳ್ಕೊಳ್ಬೇಕು ಸ್ನೇಹಿತರೆ. ಆ ಥರ ಗಂಡು ಮಕ್ಕಳಾದರೆ ನಿಮ್ಮ ಒಂದು ಜೋಪಲ್ಲಿ ಇಟ್ಕೊಳ್ಬಹುದು, ವಾಲೆಟ್ಟಲ್ಲಿ ಇಟ್ಕೊಳ್ಬಹುದು. ಈ ರೀತಿ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಕೊಡುವಂಥ ವಿಭೂತಿಯನ್ನು ನೀವು ನಿಮ್ಮ ಜಾಗ್ರತೆಯಲ್ಲಿ ನೀವು ಇಟ್ಕೊಂಡು ಒಂದು ಕೇಳಿಕೊಂಡ್ರೆ ಏನಾದರೂ ಕೋರಿಕೆ ಆ ತಂದೆ ನೆರವೇರಿಸ್ತಾರೆ. ಆ ತಾಯಿಗೆ ಮತ್ತೆ ಆ ಥರ ಸೆರಗಲ್ಲಿ ಗಂಟು ಹಾಕ್ಕೊಂಡ್ಲಲ್ವ, ಸ್ವಲ್ಪ ನೀರು ತಗೊಂಡು, ಒಂದು ಗ್ಲಾಸ್ ನೀರು ತಗೊಂಡು ಒಂದೇ ಒಂದು ಪಿಂಚು ಅದನ್ನು ಹಾಕ್ಕೊಂಡು ಕುಡಿದು ಬಿಟ್ಟು, ಆ ತಾಯಿ ಕುಡಿಯೋದಕ್ಕೂ ಮುಂಚೆ ಆ ತಾಯಿ ಮನಸ್ಸಲ್ಲಿ ಏನು ಕೋರಿಕೆ ಅನ್ನೋದಿತ್ತು ಅದನ್ನು ಕೇಳಿಕೊಂಡು ಆ ರೀತಿ ಮಾಡಿದ್ಲಂತೆ. ಆಗ ಆ ತಾಯಿಗೆ ಎಷ್ಟೋ ಬದಲಾವಣೆಗಳಾಯ್ತಂತೆ. ಅಂದರೆ ಪ್ರತಿ ಸಾರಿ ನನಗೆ ಎಷ್ಟೋ ಸಾರಿ ಕನಸಲ್ಲಿ ಬಂದಿತ್ತು, ಆದರೂ ನಾನು ಅದನ್ನು ನಿರ್ಲಕ್ಷ್ಯ ಮಾಡಿದೆ. ಮತ್ತು ಎಷ್ಟೋ ಜನ ತಿಳಿಸಿದ್ರು, ಆವಾಗಲೂ ಕೂಡ ನಾನು ನಿರ್ಲಕ್ಷ್ಯ ಮಾಡಿಕೊಂಡೇ ಬಂದೆ. ಅಂದರೆ ನನ್ನ ನಿರ್ಲಕ್ಷ್ಯದಿಂದನೇ ಇಷ್ಟೆಲ್ಲ ಸಮಯ ವ್ಯರ್ಥವಾಯಿತು ಅಂತ ಆ ತಾಯಿಗೆ ಅರಿವಾಯ್ತಂತೆ. ಅದರಿಂದ ನಮಗೇನಾದರೂ ದೇವಸ್ಥಾನಕ್ಕೆ ಹೋದಾಗ ನಮಗೆ ಈ ರೀತಿ ಅನುಭವಗಳಾದರೆ ನಿಜವಾಗ್ಲೂ ಒಂದು ಒಳ್ಳೆಯ ಒಂದು ಸಂಗತಿ ಅಂತ ನಾವು ಅಂದ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಇದನ್ನು ನೀವು ಕೂಡ ಫಾಲೋ ಮಾಡಬಹುದು. ನಾವೆಲ್ಲರೂ ಫಾಲೋ ಮಾಡೋದ್ರಿಂದ ಸಾಯಿನಾಥರು ನಮ್ಮ ಜೊತೆನೇ ಇರ್ತಾರೆ ಅನ್ನುವ ನಂಬಿಕೆಯಿಂದ ನಾವು ಮುಂದೆ ಸಾಗೋಣ ಅಂತ ಹೇಳ್ತಾ ಇದ್ದೀನಿ. ನೀವು ತಪ್ಪದೇ ದೇವಸ್ಥಾನಕ್ಕೆ ಹೋದಾಗ ಬಾಬಾರವರ ಒಂದು ಆ ಪವಾಡವಾದ ವಿಭೂತಿಯನ್ನು ತಗೊಂಡು ಬಂದು ನಿಮ್ಮ ಪರ್ಸಲ್ಲಿ, ಸೆರಗಲ್ಲಿ, ವೇಲ್ ಹಾಕ್ಕೊಂಡಿದ್ರೆ ವೇಲಲ್ಲಿ ಗಂಟಾಕ್ಕೊಂಡು ನಮ್ಮ ಜೊತೆ ಸ್ವಲ್ಪ ಇಟ್ಕೊಂಡು ನೋಡಿ, ಆ ಬದಲಾವಣೆ ಅನ್ನೋದು ಯಾವ ರೀತಿ ಆಗುತ್ತೆ ಅನ್ನೋದು ನಮಗೂ ಕೂಡ ಅರಿವಿಗೆ ಬರುತ್ತೆ ಸ್ನೇಹಿತರೆ. ಈ ಸುಲಭ ವಿಧಾನವನ್ನು ನೀವು ಕೂಡ ಫಾಲೋ ಮಾಡಿ. ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ. ಧನ್ಯವಾದಗಳು ಫ್ರೆಂಡ್ಸ್ ಎಲ್ರಿಗೂ.